ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಒಂದು ಗಂಭೀರ ವಿಷಯದ ಬಗ್ಗೆ ಮಾತನಾಡೋಣ. ಡೊನಾಲ್ಡ್ ಟ್ರಂಪ್ ಅವರ ನಾಯಕತ್ವದಲ್ಲಿ ಅಮೆರಿಕ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದೆ ಎಂಬುದು ದಿನದಿಂದ ದಿನಕ್ಕೆ ಸ್ಪಷ್ಟವಾಗುತ್ತಿದೆ. ಇದು ಕೇವಲ ಒಂದು ರಾಜಕೀಯ ಬದಲಾವಣೆ ಅಲ್ಲ, ಆದರೆ ಅಮೆರಿಕ ಎಂಬ ಮಹತ್ ಶಕ್ತಿಯ ಕುಸಿತದ ಸಂಕೇತ. ಇತಿಹಾಸ ನಮಗೆ ಹೇಳುತ್ತದೆ, ಸಾಮ್ರಾಜ್ಯಗಳು ಯಾವಾಗಲೂ ಯುದ್ಧದಲ್ಲಿ ಕುಸಿಯುವುದಿಲ್ಲ. ಕೆಲವು ಬಾರಿ ಹಳೆಯ ಮಿತ್ರರು ಮತ್ತು ಹಳೆಯ ಶತ್ರುಗಳು ಕೈಕುಲುಕಿ ಹೊಸ ಮೈತ್ರಿ ಕಟ್ಟಿದಾಗ ಶಕ್ತಿಯ ಕೇಂದ್ರವೇ ಬದಲಾಗುತ್ತದೆ. ಟ್ರಂಪ್ ತನ್ನ ಮೊದಲ ಅವಧಿಯಲ್ಲಿ ಹಿತೈಷಿ ರಾಷ್ಟ್ರಗಳ ಮೇಲೆ ಸುಂಕ ಹೇರಿದರು, ಹವಾಮಾನ ಬದಲಾವಣೆ ಚರ್ಚೆಗಳಿಂದ ದೂರ ಉಳಿದರು ಮತ್ತು ಸ್ವೇಚ್ಛಾಚಾರಿ ನಾಯಕರೊಂದಿಗೆ ಆಪ್ತತೆಯನ್ನು ಬೆಳೆಸಿದರು. ಅದರ ಪರಿಣಾಮವಾಗಿ ಅಮೆರಿಕ ಅನೇಕ ಅಂತಾರಾಷ್ಟ್ರೀಯ ವೇದಿಕೆಗಳಿಂದ ಹೊರಗುಳಿಯಿತು. ಇದಕ್ಕೆ ವಿರುದ್ಧವಾಗಿ ಚೀನಾ, ರಷ್ಯಾ, ಭಾರತ ಶಾಂಘೈ ಸಹಕಾರ ಸಂಘದ ವೇದಿಕೆಯಲ್ಲಿ ಒಟ್ಟುಗೂಡಿ ನಗೆ ಹಂಚಿಕೊಂಡರು, ಪರಸ್ಪರ ಅಪ್ಪಿಕೊಂಡರು. ಇದು ಕೇವಲ ಫೋಟೋ ಅವಕಾಶವಲ್ಲ, ಇದು ಅಮೆರಿಕೆಯನ್ನು ಬಿಟ್ಟು ಹೊಸ ಶಕ್ತಿಯ ಒಕ್ಕೂಟ ಹುಟ್ಟುತ್ತದೆ ಎಂಬ ಬಲವಾದ ಸಂದೇಶ. ಪುಟಿನ್ ಮತ್ತು ಮೋದಿ ಅವರ ಆಪ್ತತೆ, ಚೀನಾದ ಹೊಸ ಅಭಿವೃದ್ಧಿ ಬ್ಯಾಂಕ್, ಇಂಧನ ವೇದಿಕೆ ಮತ್ತು ಜಿಪಿಎಸ್ ಪರ್ಯಾಯ ಇವು ಅಮೆರಿಕದ ತಂತ್ರಜ್ಞಾನ, ಆರ್ಥಿಕತೆ ಮತ್ತು ನಾಯಕತ್ವಕ್ಕೆ ನೇರ ಸವಾಲು. ಇಪ್ಪತ್ತೇಳು ರಾಷ್ಟ್ರಗಳು ಈಗ ಈ ಹೊಸ ಮೈತ್ರಿಯಲ್ಲಿ ಸೇರಿಕೊಂಡಿವೆ. ಟ್ರಂಪ್ ಅಮೆರಿಕದ ಮಿತ್ರರಾಷ್ಟ್ರಗಳೊಂದಿಗೆ ಘರ್ಷಣೆ ಮಾಡುತ್ತಿದ್ದರೆ, ಚೀನಾ ಮತ್ತು ರಷ್ಯಾ ವಿಶ್ವ ಬ್ಯಾಂಕ್ ಮತ್ತು ಐಎಂಎಫ್ ಬದಲಾವಣೆಗಾಗಿ ಒತ್ತಾಯಿಸುತ್ತಿವೆ. ಅಮೆರಿಕ ತನ್ನ ಬೀದಿಗಳಲ್ಲೇ ಸೈನಿಕರನ್ನು ನಿಯೋಜಿಸುತ್ತಿರುವಾಗ ಇತರ ರಾಷ್ಟ್ರಗಳು ಹೊಸ ಜಾಗತಿಕ ವ್ಯವಸ್ಥೆಯನ್ನು ಕಟ್ಟುತ್ತಿವೆ. ಸ್ನೇಹಿತರೆ, ಇದು ರಾಜಕೀಯ ಕಲಹವಲ್ಲ, ಇದು ಅಮೆರಿಕದ ಜಾಗತಿಕ ನಾಯಕತ್ವದ ಅಂತ್ಯಕ್ಕೆ ಬೀಗ ಬಡಿಯುವ ಸಂಕೇತ. ವಿಶ್ವವು ಅಮೆರಿಕೆಯನ್ನು ಹಿಂದಿಕ್ಕಿ ಮುಂದೆ ಸಾಗುತ್ತಿದೆ. ನಿಮ್ಮ ಅಭಿಪ್ರಾಯ ಏನು? ಅಮೆರಿಕ ಮತ್ತೆ ಶಕ್ತಿಶಾಲಿಯಾಗಿ ಹೊರಹೊಮ್ಮಬಹುದೇ? ಅಂದರೆ ಹೊಸ ವಿಶ್ವ ವಿಶ್ವ ವ್ಯವಸ್ಥೆ ಈಗಾಗಲೇ ಆರಂಭವಾಗಿದೆಯೇ? ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.